Excuse me madam, ಗೋವಿಂದರಾಜನವರ ಆಸ್ತಿನ ಮೋಸದಿಂದ ತಗೊಂಡಿದ್ದೀರಂತ ಆರೋಪ ಆಗಿದೆ, ಇದು ನಿಜನಾ?
ಮೇಡಮ್, ನಿಮ್ಮ ಹತ್ರ ಅಷ್ಟು ಆಸ್ತಿ ಕೊಳಿತಾ ಇದ್ರು ಕೂಡ ಬೇರೆಯವ್ರ ಆಸ್ತಿ ಮೇಲೆ ಕಣ್ಯಾಕೆ?
ಮೇಡಮ್, ನಾವು ಇಷ್ಟು ಕ್ವಶನ್ಸ್ ಕೇಳ್ತಿದ್ರು ಸುಮ್ಮನೆ ಹೋಗ್ತಿದ್ರಲ್ಲ, ನೀವು ಮಾಡಿರೋ ದ್ರೋಹದ ಬಗ್ಗೆ ಏನು ಹೇಳ್ತೀರಾ?
ನೋಡಿದ್ರಲ್ಲ ವೀಕ್ಷಕರೇ, ಮೋಸ ಮಾಡಿ ಮುಖ ತೋರ್ಸಕ್ಕಾಗ್ದೇ ಇರೋ ಆ ಸಂಯುಕ್ತನ ಪ್ರಶ್ನೆ ಮಾಡಿದ್ರೆ ಮೀಡಿಯಾದವ್ರ ಮೇಲೇನೆ ದೌರ್ಜನ್ಯ ಎಸಗ್ತಿದ್ದಾರೆ.
ಇವರು ನಮ್ ದೊಡ್ಡಮ್ಮ ಅಂತ ಹೇಳ್ಕೊಳಕ್ಕೆ ನಾಚಿಕೆ ಆಗ್ತಿದೆ.
ಈ ಮನೇಲಿ ಏನ್ ನಡೀತಾ ಇದೆ ಅಂತಾನೆ ಅರ್ಥ ಆಗ್ತಾ ಇಲ್ಲ.
ಅವರು ಅಷ್ಟೇ ಅಲ್ಲ ಚಿಕ್ಕಿ, ನಾನು ಅದನ್ನೇ ಹೇಳೋದು, ಅವ್ರು ನಮ್ಮ ಮಾಮ ಅಲ್ಲ.
ವಿಕ್ಕಿ!
ಎಸ್ ಚಿಕ್ಕಿ, ಮನ್ವಿ ಹೇಳ್ದಂಗೆ ನಮ್ಗೆ ನಾಚಿಕೆ ಆಗ್ತಿದೆ. ತನ್ವಿ ಹೇಳ್ದಂಗೆ ಈ ಮನೆ ಮರ್ಯಾದೆ ಎಲ್ಲ ಮಾಮ ಹಾಳು ಮಾಡ್ಬಿಟ್ರು.
Avanu Mathe Shravani.